ಅರಣ್ಯಸರ ತುಳಿದಾನ ಸೋ ಎನ್ನೀರೇ, ಸೋಬಾನವೆನ್ನೀರೇ, ಬಾನವೆನ್ನೀರೇ. ಕಡಗದ ಕೈಯಾಕಿ ಬಾನವೆನ್ನೀರೇ, ಸೋ ಎನ್ನೀರೇ, ಸೋಬಾನವೆನ್ನೀರೇ. ಜನ ಕುಮಾರಣ್ಣ ಮನಿಯವ ಕಡಿಗಾದ, ಜನ ಕುಮಾರಣ್ಣ ಮನಿಯವ ಕಡಿಗಾದ, ಕಪುರದ ತಿಪ್ಪಿ ಎಡಬಲ ಸೋ ಎನ್ನೀರೇ, ಸೋಬಾನವೆನ್ನೀರೇ. ಅರಿತರೆ ಶರಣ ಮರೆತರೆ ಮಾನವ, ಅರಿತರೆ ಶರಣ ಮರೆತರೆ ಮಾನವ, ಮರೆಯದೆ ಪೂಜಿಸು ಕೂಡಲ ಸಂಗಯ್ಯನ. ಬಾಟಲು ಬೇರೆ ಕಂಚಲ್ಲ, ನೋಡುವ ದರ್ಪಣ ಬೇರೆ ಕಂಚಲ್ಲ, ಬಾಂಡನ ಬೇರೆ ಬೆಳಗ್ಗೆ ಕನ್ನಡಿ ಎನಿಸಿತಯ್ಯ, ಬೆಳಗ್ಗೆ ಕನ್ನಡಿ ಎನಿಸಿತಯ್ಯ. ಮರೆಯದೆ ಪೂಜಿಸು ಕೂಡಲ ಸಂಗಯ್ಯನ. ಶಿವಶಂಭೋ ಬಾರೋ, ಶಿವಶಂಭೋ ಲಿಂಗ ನಾನೇ ನಂಬಿಲ್ಲ ಬಾರೋ, ನಾನೇ ಕಂದನ ತೋರೋ, ಇಂದು ಈ ಕಂದನ ತೋರೋ, ತಂದೆ ನಿನ್ನ ಪಾದವ ತಾರೋ, ನಾನೇ ನಂದಿಲ್ಲ ಬಾರೋ, ಇಲ್ಲ ಬಾರೋ. ಒಟ್ಟು ನನ್ನ ಬಾಳೆವ ಜೊಳ್ಳು, ಮರೆತು ನಾನು ಆದೆನು ಮರುಳ, ಮರೆತು ನಾನು ಆದೆನು ಮರುಳ. ಗುರುತ ಸತ್ಯ ಶಿವ ಶರಣರ ಸಂಗ, ಮರೆತು ನಾನು ಆದೆನು ಮಂಗ. ವಜ್ರದ ಹರಳೋ ಗುರು ಗೋವಿಂದ ವಜ್ರದ ಹರಳೋ, ಶಿಷ್ಟ ಶರೀಫ ಬಾಳ ಸರಳೋ, ನಾನೇನಂತಿಲ್ಲ ಬಾರೋ. ಶಿವ ಶಂಭೋ ಮಂಗಲಂ ಅಂಬ ಮಂಗಲಂ ಜಗದಂಬ ಮಂಗಲಂ. ಗಮನಳೆ ಗಜ ವೈರಿ ಗಮನಳೆ.
ತುಂಗರಾಮಗಿರಿಜ ಬಸವ ಲಿಂಗ ಮಂಗಲಂ.
ತುಂಗರಾಮಗಿರಿಜ ಬಸವ ಜಗದಂಬ ಮಂಗಲಂ ಅಂಬ ಮಂಗಲಂ ಜಗದಂಬ ಮಂಗಲಂ.
ನಮ್ಮ ಹೆಣ್ಮಕ್ಳಿಗೊಂದು ಬಹಳ ಸಡಗರದ ಹಬ್ಬ ಇದು. ಇಡೀ ಮನೆ ಮಂದಿ ಎಲ್ಲ ಕೂಡಿ ಗಂಗವ್ವನ ಪೂಜೆಯನ್ನು ಮಾಡೋದಕ್ಕೆ ಹೊಳಿ ಹೊಳಿ ಎಲ್ಲ ಅಡ್ಡಾಡ್ತೀವಿ. ಹಂಗೆ ಹೋಗಂಗಿಲ್ಲ, ಎಲ್ಲ ಅಡುಗೆಗಳನ್ನು ಕರ್ಕೊಂಡು ಹೋಗ್ತೀವಿ. ಬಹುಶಃ ಎಂಥ ವೆರೈಟಿ ಅಡುಗೆಗಳನ್ನ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಆಮೇಲೆ ಎಳ್ಳು ಹಚ್ಚಿದ ರೊಟ್ಟಿಗಳನ್ನು, ಚಪಾತಿ, ಬದ್ನಿಕಾಯಿ ಎಣ್ಗಾಯಿ, ಪಲ್ಯಗಳನ್ನು ಹೇಳ್ಕೊತಾ ಹೋದ್ರೆ ಒಂದು ದೊಡ್ಡ ಲಿಸ್ಟ್ ಆಗ್ತದೆ. ಅಂಥ ಎಣ್ಗಾಯಿ ಎಲ್ಲ, ಶೇಂಗಾ ಚಟ್ನಿ, ಕೊಬ್ಬರಿ ಚಟ್ನಿ, ಅಗಸಿ ಚಟ್ನಿ, ಮತ್ತು ಪುಟಾಣಿ ಚಟ್ನಿ, ಇವು ಕೆಂಪು ರಂಜಕ, ಇಂಥವೆಲ್ಲ ಸಾಮಾನುಗಳನ್ನ ಆ ಅಡುಗೆ ಜೊತೆಗೆ ಕರ್ಕೊಂಡು ಹೋಗೋದ್ರ ಜೊತೆಗೆ ಭಾಳ ವಿಶೇಷವಾದ ಸಿಹಿ ತಿನಿಸು ಅಂದ್ರೆ ಇವತ್ತು ಮಾದ್ಲಿ. ಪ್ರತಿಯೊಬ್ಬರ ಮನೆಯೊಳಗೆ ಮಾದ್ಲಿಯನ್ನು ಕುಟ್ಟಿ, ಎಳ್ಳಿನ ಹೋಳ್ಗೆ, ಶೇಂಗಾದ ಹೋಳ್ಗೆಯನ್ನು ಮಾಡಿ ಅದ್ರ ಜೊತೆಗೆ ನಾವು ಇವತ್ತು ಗಂಗವ್ವನ ಪೂಜೆ ಮಾಡಿ ಏನು ಎಲ್ಲರೂ ಸೇರಿಕೊಂಡು ಊಟ ಮಾಡ್ತೀವಲ್ಲ, ಅದು ಬಹಳ ವಿಶೇಷವಾದಂಥ ಹಬ್ಬ. ಹೋಗಬಾರ್ದು, ತಿನಿಸುಗಳು ಮರ್ತು ಹೋಗಬಾರ್ದು. ನಮ್ಮ ಜನಪದ ಉಡುಗೆ ತೊಡುಗೆ, ಆಭರಣಗಳು, ಊಟ ಏನು ನಾವು ಉಣ್ತಿದ್ವಿ ಅನ್ನೋದೆಲ್ಲ ಮರಿಬಾರ್ದು. ನಮ್ಮ ಮಕ್ಕಳು ಚಾಟ್ಸ್ ಮಕ್ಕಳಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಇವುಗಳನ್ನೆಲ್ಲವನ್ನ ನಾವು ಮಾಡಿ ಕಟ್ಕೊಂಡು ಬಂದು ಒಂದು ಕಡೆ ಸೇರಿ ಗಂಗವ್ವನ ಪೂಜೆ ಮಾಡಿ ನಾವೆಲ್ಲ ಊಟ ಮಾಡ್ತೀವಿ.
ಇಲ್ಲಿ ಒಬ್ರಿಗೊಬ್ರು ಪರಿಚಯನೇ ಇರಲ್ಲ ಮತ್ತು ವೇಷಭೂಷಣಗಳಂತೂ ದೂರ, ಯಾಕೆ ಎಲ್ಲರೂ ವೆಸ್ಟರ್ನ್ ಡ್ರೆಸ್ ಹಾಕೊಳ್ಳೋದ ಭಾಳ. ಆದ್ರೆ ಈ ಜಾನಪದ ಸಂಶೋಧನಕ್ಕೆ ಎಲ್ಲರನ್ನೂ ಕರೆದು ಮೆಂಬರ್ ಮಾಡಿ ಎಲ್ಲರಿಗೂ ಜಾನಪದ ಸೊಗಡನ್ನು, ಜಾನಪದ ಸಾಹಿತ್ಯದ ಅವರದ ಏನೋ ಒಂಥರ ಪರಿಮಳವನ್ನು, ಅಂದ್ರೆ ಜಾನಪದ ಸೊಗಡು ಏನಿದೆ, ಜಾನಪದ ಸಂಸ್ಕೃತಿ ಅಂದ್ರೆ ಏನು ಅನ್ನೋದನ್ನು ವಿಶ್ವೇಶ್ವರಕ್ಕ ನಮ್ಮೆಲ್ಲರಿಗೂ ಭಾಳ ಚಂದ ತಿಳಿಸಿ ಹೇಳ್ಕೊಟ್ಟಿದ್ದಾರೆ. ಇದು ಭಾಳ ಚಂದ. ನಾವು ಪ್ರತಿ ವರ್ಷವೂ ಎಲ್ಲ ಉಡುಗೆ ತೊಡುಗೆಗಳನ್ನ ಹಾಕಿ ಮತ್ತು ವಸ್ತ್ರಾಭರಣಗಳನ್ನ ಹಾಕ್ಕೊಂಡು ಭಾಳ ಚಂದ ಅಲಂಕಾರವಾಗಿ ಇಲ್ಲಿ ಬರ್ತೀವಿ. ಮತ್ತು ಏನಪ್ಪ ಅಂದ್ರೆ ಒಬ್ರಿಗೊಬ್ರು ಇಲ್ಲಿ ಧಾರವಾಡದೊಳಗೆ ಒಂದು ಎಕ್ಸ್ಟೆನ್ಷನ್ ಏರಿಯಾದೊಳಗೆ ಇರ್ತೀವಲ್ಲ, ಅಕ್ಕಪಕ್ಕ ಮಾತಾಡೋದೇ ಇರೋದಿಲ್ಲ. ಇಲ್ಲಿ ಏನಪ್ಪ ಅಂದ್ರೆ ಎಲ್ಲರೂ ಒಂಥರ ಹಳ್ಳಿ ವಾತಾವರಣದವ್ರು, ಯಾಕೆ ಎಲ್ಲರೂ ಆಲ್ಮೋಸ್ಟ್ ವರ್ಕಿಂಗ್ ಅದಾರ, ಹೌಸ್ ವೈಫ್ಸ್ ಅದಾರ, ಎಲ್ಲರನ್ನೂ ಸೇರಿ ಇಲ್ಲಿ ಎಲ್ಲರನ್ನೂ ಸೇರಿಕೊಂಡು ಬೆರೆತು ನಾವು ಒಂಥರ ಖುಷಿ ಸಂತೋಷದಿಂದ ಉಡುಗೆ ತೊಡುಗೆಗಳನ್ನ ಹಾಕಿ ಮತ್ತು ಆಭರಣಗಳನ್ನು ಹಾಕ್ಕೊಂಡು ಊಟಗಳನ್ನು ಮಾಡಿಕೊಂಡು ಇಲ್ಲಿ ಒಂದು ಹಸಿರು ವಾತಾವರಣದೊಳಗೆ ಪ್ರತಿ ವರ್ಷವೂ ನಮ್ಮನ್ನು ಈ ಜಾನಪದ ಸೊಗಡಿನೊಳಗೆ ಎಲ್ಲರನ್ನೂ ಕರೆದು ವಿಶ್ವೇಶ್ವರಕ್ಕ ಸಹ ನಾವು ಒಂದೇ ಕುಟುಂಬದವರಿದ್ದಾಗಿದ್ದೀವಿ. ಎಲ್ಲ ಅಕ್ಕ ತಂಗಿಯರ ಹಾಗೆ ನಾವು ಒಂದು ಒಳ್ಳೆ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಅವರ ಬಸಲಿಂಗಯ್ಯ ಅವರ ಹಿರೇಮಠವ್ರು ಇದ್ದಾಗಿಂದನೂ ಸಹ ನಮಗೆ ಒಂದು ತವರು ಮನಿನ ಎಲ್ಲ ಧಾರವಾಡದಲ್ಲಿ ಹೆಣ್ಮಕ್ಳಿಗೆ ಎಷ್ಟೊಂದು ಏರಿಯಾದಲ್ಲಿ ಇದ್ದವರಿಗೆ ಒಬ್ರಿಗೊಬ್ರು ಮಾತಾಡ್ಸಲ್ಲ ಸರ್ ಇಲ್ಲಿ. ಆದರೆ ಇವರೆಲ್ಲರೂ ಇಲ್ಲಿ ಏನು ಬಂದು ಬೆರಿತೀವಲ್ಲ, ಒಂಥರ ಆತ್ಮೀಯತೆ, ಪ್ರೀತಿ, ಗೌರವ, ನಂಬಿಕೆ, ವಿಶ್ವಾಸ, ನಮ್ಮ ಹಬ್ಬಗಳ ಹರಿದಿನಗಳ ಬಗ್ಗೆ ಏನು ಸಂಪ್ರದಾಯ, ಯಾಕೆ ಇದನ್ನು ಮಾಡ್ತಾರ, ಎಳ್ಳು ಬೆಲ್ಲ ನಮ್ಮ ಜೀವನದೊಳಗೆ ಏನು ಸಿಹಿ ಬರಲಿ ಕಹಿ ಬರಲಿ, ನಾವು ಹಿಗ್ಗದೆ ಕುಗ್ಗದೆ ಯಾವತ್ತೂ ಜೀವನದೊಳಗೆ ಒಳ್ಳೆಯ ರೀತಿಯಿಂದ ಏರಿಳಿತಗಳನ್ನು ಸಹ ಸ್ವೀಕಾರ ಮಾಡಿ ನಮ್ಮ ಕುಟುಂಬದಲ್ಲಿಯೂ ಹೊರ ಸಾಮಾಜಿಕ ಇದರಲ್ಲಿಯೂ ಸಹ ನಾವು ಒಳ್ಳೆಯ ಕೆಲಸಗಳನ್ನು ಮಾಡೋಕ್ಕೆ ಇದು ಜಾನಪದ ಸಂಶೋಧನೆ ಬಹಳ ಸಹಾಯವಾಗಿದೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಇವತ್ತೆಲ್ಲ ಬಹಳ ಸಂಭ್ರಮದಿಂದ ಎಲ್ಲ ಹೆಣ್ಮಕ್ಳು ಈ ಕಾರ್ಯಕ್ರಮಕ್ಕೆ ಬಂದೀವಿ. ಆಮೇಲೆ ದಾಗಿನ ಅಂತ ಹೇಳಲೇಬೇಡ್ರಿ, ಕಾಸಿನ ಸರ, ಆಮೇಲೆ ವಡ್ಡಿನ, ನತ್ತು, ಆಮೇಲೆ ಇಳಕಲ್ ಸೀರೆ, ಬುಗುಡಿ, ಕೈ ತುಂಬ ಬಳಿ, ಹಸಿರು ಬಳಿ, ಪಾಟ್ಲಿ, ಬಿಲ್ವಾರ, ತೋಡೆ, ಆಮೇಲೆ ಜುಮ್ಕಿ, ಇಂಥವೆಲ್ಲ ಬಹಳ ಸಂಭ್ರಮದಿಂದ ಎಲ್ಲರೂ ಹಾಕೊಂಡು ಬಂದೀವಿ. ಬಹಳ ಸಂಭ್ರಮಿಸ್ತಿದ್ದೀವಿ. ಪ್ರತಿ ವರ್ಷನೂ ಇದೇ ರೀತಿ ಮಾಡ್ತೀವಿ, ಮುಂದೆನೂ ಇದೇ ರೀತಿ ಮಾಡ್ತೀವಿ ಅಂತ ನಾವು ಭರವಸೆ ಕೊಡ್ತೀವಿ.
ವಿಶೇಷ ಹಬ್ಬ ರೀ. ಮೊದಲ ವರ್ಷದ ಫಸ್ಟಿಗೆ ಬರೋ ಹಬ್ಬನ ಸಂಕ್ರಾಂತಿದ. ಈ ಹಬ್ಬನ ಎಲ್ಲ ಹೆಣ್ಮಕ್ಳು ಸೇರಿ ಮಾಡ್ತಾರೆ. ಮೇನ್ ಇದಕ್ಕೆ ಪೀಕ್ ಫಸ್ಟಿಗೆ ಹೊಸ ಪೀಕ್ ಬರ್ತದೆ, ಜೋಳ, ಆಮೇಲೆ ರಾಗಿ, ಇಂಥವೆಲ್ಲ ಹೊಸ ಪೀಕ್ ಬಂದಿದ್ದನ್ನು ಪೀಕ್ ಪೂಜೆ ಮಾಡ್ತಾರೆ ಫಸ್ಟಿಗೆ. ಇದು ಮೂಡ್ಗಾಳಿ ಇರೋದ್ರಿಂದ ಮೈ ಕೈ ಎಲ್ಲ ಬಿರಿತಾವಂತ ಹೇಳಿ ಎಳ್ಳು, ಎಳ್ಳಿನ ಉಂಡೆ, ಎಳ್ಳಿನ ಹೋಳ್ಗೆ, ಶೇಂಗಾ ಹೋಳ್ಗೆ, ಎಣ್ಣೆ ಪದಾರ್ಥ ಇರೋಂಥದ್ದು ಆಹಾರನ ಈಗ ಸೇವನೆ ಮಾಡ್ತಾರೆ. ಯಾಕಂದರೆ ಆ ಎಣ್ಣೆ ಪದಾರ್ಥ ತಿಂದರೆ ದೇಹಕ್ಕೆ ಒಳ್ಳೇದು, ಚರ್ಮ ಬಿರಿತದ ಅಂತ ಹೇಳ್ತಾರಲ್ಲ, ಇದು ದೇಹಕ್ಕೆ ಒಳ್ಳೇದಂತೆ ಅಂತ ಹೇಳಿ ಇದು ಎಳ್ಳಿನ ಹೋಳಿಗೆ ಅಥವಾ ಹೀಗೆಲ್ಲ ಮಾಡ್ಕೊಂಬಂದು ತಿಂತಾರೆ. ಆಮೇಲೆ ನಾವೆಲ್ಲ ಸ್ನೇಹಿತರು ಜಾನಪದ ಸಂಶೋಧನಾ ಕೇಂದ್ರದ ಎಲ್ಲ ಮೆಂಬರ್ಸನು ಇದು ಮಾಡ್ಕೊಂಬಂದೀವಿ, ಅಡುಗೆ ಮಾಡ್ಕೊಂಡು ಎಲ್ಲ ಥರ ಅಡುಗೆನೂ ಮಾಡ್ಕೊಂಡು ಬಂದಿದ್ದೀವಿ. ಬದ್ನೆಕಾಯಿ ಎಣ್ಗಾಯಿ ಆಯ್ತು, ಶೇಂಗಾ ಹೋಳಿಗೆ ಆಯ್ತು, ಮಾದ್ಲಿ ಆಯ್ತು, ಜುಣ್ಕದ ವಡೆ ಆಯ್ತು, ಏಳ್ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಎಲ್ಲ ಥರನೂ ಅಡುಗೆ ಮಾಡ್ಕೊಂಡು ಬಂದು ಎಲ್ಲರೂ ಸೇರಿ ಇಲ್ಲೇ ಒಂದು ಹತ್ರ ಸ್ನೇಹಿತರೆಲ್ಲರೂ ಸೇರಿ ಇಲ್ಲೇ ಊಟ ಮಾಡ್ಬೇಕಂತಂದು ಮಾಡ್ತಾರೆ.